Hi hello friends, welcome back to my channel middle class lifestyle. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು Navaratri ಯ ಆರನೇ ದಿವಸ. ನಮ್ಮ ಮನೆಯಲ್ಲಿ Navaratri ಯ ಆರನೇ ದಿವಸ ಕಾತ್ಯಾಯಿನಿ ದೇವಿಯ ಪೂಜೆಯನ್ನು ನಾನು ಯಾವ ರೀತಿ ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಹಾಗಿದ್ರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಬೆಳಗ್ಗೆ ಬೇಗನೆ ಎದ್ದು ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ ಹಾಗೆ ಹೊಸ್ತಿಲು ತುಳಸಿ ಪೂಜೆ ಎಲ್ಲನೂ ಕೂಡ ನಾನು ಮುಗಿಸಿದ್ದೀನಿ. ಆದರೆ ಇದು ಯಾವುದನ್ನು ವಿಡಿಯೋ ಮಾಡೋದಕ್ಕೆ ಹೋಗಲಿಲ್ಲ, ಯಾಕಂದರೆ ಪ್ರತಿದಿನವೂ ಕೂಡ ಸೇಮೇ ಇರುತ್ತೆ, ಅದರಲ್ಲಿ ತೋರಿಸೋವಂಥದ್ದು ವಿಶೇಷತೆ ಏನೂ ಇಲ್ಲ. ಆದರೆ ಆಯುಧ ಪೂಜೆ ದಿನ ಮಾತ್ರ ಸ್ವಲ್ಪ ವಿಶೇಷವಾಗಿ ಹೊಸ್ತಿಲು ಪೂಜೆ ಮಾಡಬೇಕಾಗತ್ತೆ. ಅದ್ರ ವಿಡಿಯೋನ ಇವತ್ತು ಬೆಳಗ್ಗೆ ನಾನು ಶೂಟ್ ಮಾಡಿ ಇಟ್ಕೊಂಡಿದ್ದೀನಿ, ನಾಳೆ ಅಪ್ಲೋಡ್ ಮಾಡ್ತೀನಿ, ತಪ್ಪದೆ ವಿಡಿಯೋನ ನೋಡಿ. ನಮ್ಮ ಮನೆ ಬಾಗಿಲಲ್ಲಿ ಇವತ್ತು ಸುಂದರವಾಗಿರುವಂಥ ಒಂದು ಕಮಲದ ರಂಗೋಲಿ ಹಾಕಿದ್ದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಲಕ್ಷಣವಾಗಿ. ಯಾವುದೇ ಚುಕ್ಕೆಗಳನ್ನು ಇಡದೆ ಹಾಕಿರೋವಂಥ ರಂಗೋಲಿ, ಫ್ರೀ ಹ್ಯಾಂಡ್ ರಂಗೋಲಿ ಅಂತ ಕರೀತಾರಲ್ವ, ಆ ರೀತಿಯಾಗಿ. ಹೊಸ್ತಿಲು ತುಳಸಿ ಪೂಜೆ ಮುಗಿಸ್ಕೊಂಡು ಇವಾಗ ದೇವ್ರ ಮನೆಗೆ ಬಂದು ಹಳೆ ಹೂಗಳನ್ನೆಲ್ಲ ತೆಗಿತಾ ಇದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಯಾಕಂದರೆ ಒಂದು ವಿಶೇಷವಾಗಿರುವಂಥ ಆರತಿಯನ್ನು ತೋರಿಸ್ತಾ ಇದ್ದೀನಿ. ನಿನ್ನೆ ಪಂಚಮಿ ಆಗಿತ್ತಲ್ವ, ಲಲಿತಾ ಪಂಚಮಿ ಆಗಿತ್ತು, ತ್ರಿಪುರ ಸುಂದರಿ ದೇವಿಯನ್ನು ಆರಾಧನೆ ಮಾಡುವಂಥ ದಿನ. ಹಾಗಾಗಿ ಒಂದು ವಿಶೇಷವಾದಂಥ ಆರತಿಯನ್ನು ನಾನು ಮಾಡಿದ್ದೆ. ತುಂಬಾ ಪವರ್ಫುಲ್ ಆರತಿ, ಮನೆಯಲ್ಲಿ ವಾರಕ್ಕೊಂದ್ಸಲ ಅಥವಾ 15 ದಿವಸಕ್ಕೊಂದ್ಸಲ ಮಾಡುವಂಥದ್ದು. ಮನೇಲಿರುವಂಥ ನೆಗೆಟಿವ್ ಎನರ್ಜಿನೆಲ್ಲನೂ ಕೂಡ ಅದು ಕಡಿಮೆ ಮಾಡುತ್ತೆ. ಹಾಗಾಗಿ ಅದನ್ನು ಹೇಗೆ ಮಾಡಬೇಕು ಮತ್ತು ಅದರೊಳಗಡೆ ಏನೇನು ಹಾಕಬೇಕು ಅನ್ನೋದೆಲ್ಲ ಡೀಟೇಲಾಗಿ ಕೊನೆಯಲ್ಲಿ ತೋರಿಸಿದ್ದೀನಿ ವಿಡಿಯೋನ. ಖಂಡಿತವಾಗ್ಲೂ ವಿಡಿಯೋನ ಸ್ಕಿಪ್ ಮಾಡಿ ನೋಡ್ತೀರಾ ಅಂತ ಭಾವಿಸಿದ್ದೀನಿ. ಇನ್ನು ಇವಾಗ ನೈವೇದ್ಯಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ನಾವು Navaratri ಯ ಆರನೇ ದಿವಸ ಕಾತ್ಯಾಯಿನಿ ದೇವಿಯನ್ನು ಪೂಜೆ ಮಾಡ್ತೀವಿ. ಕಾತ್ಯಾಯಿನಿ ದೇವಿಗೆ ನೈವೇದ್ಯಕ್ಕೆ ಅಂತ ಜೇನುತುಪ್ಪವನ್ನು ಇಡಬೇಕು. ಬರೀ ಜೇನುತುಪ್ಪ ಇಡೋದು ಬೇಡ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಎಲ್ಲ ಹಣ್ಣುಗಳಿತ್ತು ಮನೆಯಲ್ಲಿ, ಹಾಗಾಗಿ ಎಲ್ಲ ಹಣ್ಣುಗಳನ್ನು ಹಾಕಿ ಹಣ್ಣಿನ ಮೇಲೆ ಸ್ವಲ್ಪ ಜೇನುತುಪ್ಪ ಹಾಕಿ ಫ್ರೂಟ್ ಸಲಾಡ್ ಥರ ಮಾಡಿಬಿಟ್ಟು ಅದನ್ನು ನೈವೇದ್ಯಕ್ಕೆ ಇಡ್ತಾಯಿದ್ದೀನಿ ಇವತ್ತು. ಪ್ಯೂರ್ ಜೇನಿದು, ನಾವು ಮಡಿಕೇರಿಗೆ ಹೋದಾಗ ತೊಗೊಂಡು ಬಂದಿದ್ವಿ. ಅದೇ ಜೇನುತುಪ್ಪವನ್ನು ಇವತ್ತು ಫ್ರೂಟ್ ಸಲಾಡ್ಗೆ ಹಾಕಿ ನೈವೇದ್ಯ ರೆಡಿ ಮಾಡಿದ್ದೀನಿ. ಪ್ರತಿದಿನ ಹೊಸತನ, ಹೊಸ ಸೀರೆ, ಹೊಸ ಬಣ್ಣ, ಹೊಸ ನೈವೇದ್ಯ, ಹೊಸ ಹೂಗಳು, ಒಂಥರ ವಿಶೇಷತೆ ಅಂತ ಹೇಳ್ಬೋದು Navaratri ಯಲ್ಲಿ. ನನಗಂತೂ ಕಷ್ಟ ಅಂತ ಖಂಡಿತ ಅನ್ನಿಸ್ತಾ ಇಲ್ಲ, ಒಂಥರ ಎಂಜಾಯ್ ಮಾಡ್ತಾ ಇದ್ದೀನಿ ಈ Navaratri ಪೂಜೆಯನ್ನು. ಇನ್ನು ಈ ಸಲ Navaratri ಯಲ್ಲಿ ಆರನೇ ದಿವಸ ಕೆಂಪು ಬಣ್ಣದ ಬಟ್ಟೆಯನ್ನು ಉಟ್ಕೊಂಡು ನಾವು ಪೂಜೆಯನ್ನು ಮಾಡಬೇಕು. ಸೇಮ್ ಕೆಂಪು ಬಣ್ಣದ್ದೇ ದಾಸವಾಳದ ಹೂಗಳು ಇವತ್ತು ನಮ್ಮ ತಾರಸಿಯಲ್ಲಿ ಬಿಟ್ಟಿತ್ತು, ಅದನ್ನು ತೊಗೊಂಡು ಬಂದು ಇವತ್ತು ದೇವ್ರಿಗೆ ಇಡ್ತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು ಆ ದಾಸವಾಳ ಹೂಗಳು. ಜೊತೆಗೆ ಇವತ್ತು ಕಾತ್ಯಾಯಿನಿ ದೇವಿಗೆ ಚೆಂಡು ಹೂವನ್ನು ಅರ್ಪಿಸಿ ಪೂಜೆ ಮಾಡಬೇಕಾಗತ್ತೆ. ಚೆಂಡು ಹೂವು, ಚಿಂತಾಮಣಿ ಹೂವು ಎರಡೂ ಒಂದೇ ಜಾತಿಗೆ ಸೇರಿರುವಂಥದ್ದು.
ಚೆಂಡು ಹೂವು ಇತ್ತು, ಚಿಂತಾಮಣಿ ಹೂವೂ ಇತ್ತು ನಮ್ಮದೇ ಗಿಡದಲ್ಲಿ. ಅದನ್ನೆಲ್ಲ ಕಿತ್ಕೊಂಡು ಬಂದು ನಿನ್ನೆ ದಿವಸನೇ ಪೋಣಿಸಿಟ್ಟಿದ್ದೆ ನಾನು. ಪೂಜೆಗೆ ಏನೇನು ಬೇಕೋ ತಯಾರಿನ ಹಿಂದಿನ ದಿವಸನೇ ಮಾಡ್ಕೊತೀನಿ. ಯಾಕಂದರೆ ಬೆಳಗ್ಗೆನೇ ಪೂಜೆ ಮಾಡಬೇಕಲ್ವ, ನಿಮಗೆ ಬೇಗನೂ ವಿಡಿಯೋ ಹಾಕಬೇಕು. ಹಾಗಾಗಿ ಬೆಳಗ್ಗೆನೇ ಹೂ ಕಿತ್ಕೊಂಡು ಬಂದು ಪೋಣಿಸ್ಕೊಂಡು ಕೂತ್ಕೊಂಡ್ರೆ ತುಂಬ ಸಮಯ ಹಿಡಿಸುತ್ತೆ ಅಂತ ನಿನ್ನೆ ದಿವಸನೇ ಹೇಗಿದ್ರೂ ಸ್ನಾನ ಮಾಡಿರ್ತೀನಲ್ವ, ಹೋಗಿ ಹೂಗಳನ್ನ ಕಿತ್ಕೊಂಡು ಬಂದು ಸಂಜೆ ಪೋಣಿಸಿಟ್ಟಿದ್ದೆ ಫ್ರಿಡ್ಜಲ್ಲಿ. ಇವಾಗ ದೇವ್ರುಗಳಿಗೆ ಇಡ್ತಾಯಿದ್ದೀನಿ. ನೋಡಿ, ಸಾಮಾನ್ಯವಾಗಿ ಚೆಂಡು ಹೂವು, ಚಿಂತಾಮಣಿ ಹೂಗಳನ್ನು ಆದಷ್ಟು ದೇವ್ರ ಪೂಜೆಗೆ ಬಳಸೋದಿಲ್ಲ. ಬಟ್ ಈ Navaratri ಯಲ್ಲಿ ಕಾತ್ಯಾಯಿನಿ ದೇವಿಗೆ ಚೆಂಡು ಹೂವೇ ಅತ್ಯಂತ ಪ್ರಿಯವಾದಂಥ ಹೂವು. ಹಾಗಾಗಿ ಚೆಂಡು ಹೂವನ್ನು ಇಟ್ಟು ನಾವು ಪೂಜೆ ಮಾಡಬೇಕಾಗತ್ತೆ. ಇತ್ತೀಚಿನ ದಿನಗಳಲ್ಲಿ ಈ ಚೆಂಡು ಹೂವನ್ನು ಪೂಜೆಗೆ ಬಳಸಬಾರ್ದು ಅಂತ ಹೇಳ್ತಾರಷ್ಟೇ. ಆದರೆ ನಮ್ಮ ಹಿರಿಯರು ಇವತ್ತಿಗೂ ಕೂಡ ಊರಲ್ಲಿ ಚೆಂಡು ಹೂವನ್ನು ಇಟ್ಟೇ ದೇವ್ರ ಪೂಜೆ ಮಾಡ್ತಾರೆ. ಇನ್ನು ಅದೆಲ್ಲ ಯಾಕೆ, ಇವಾಗ ನಾರ್ತ್ ಇಂಡಿಯಾದಲ್ಲಿ ಜಾಸ್ತಿ ಬೆಳೆಯೋದೇ ಈ ಚೆಂಡು ಹೂವು. ಪ್ರತಿಯೊಂದು ಪೂಜೆಗಾಗಿರ್ಬೋದು ಅಥವಾ ಫಂಕ್ಷನ್ಗಳಿಗಾಗಿರ್ಬೋದು ಅವರು ಹೆಚ್ಚಾಗಿ ಬಳಸೋದೇ ಚೆಂಡು ಹೂವು. ಆದರೆ ಈಗೀಗ ಜನ ಒಬ್ರನ್ನ ನೋಡ್ಕೊಂಡು ಇನ್ನೊಬ್ರು ಕಲ್ತ್ಕೊಂಡು ಮನೆ ಬಾಗಿಲಿಗೆ ಕೂಡ ಚೆಂಡು ಹೂವು ಹಾಕೋದನ್ನು ಬಿಟ್ಬಿಟ್ಟಿದ್ದಾರೆ. ಅದೇನೋ ಮಹಾಪಾಪ ಅನ್ನೋ ಹಾಗೆ. ಹಾಗೇನಿಲ್ಲ, ಚೆಂಡು ಹೂವನ್ನು ಪೂಜೆಗೆ ಬಳಸ್ಬೋದು. ನೋಡಿ, ಇವಾಗ ಪೂಜೆಗೆ ಎಲ್ಲನೂ ಕೂಡ ಸಿದ್ಧತೆ ಆಗಿದೆ. ದೀಪಗಳನ್ನು ಹಚ್ಕೊಂಡು ಪೂಜೆಯನ್ನು ಶುರು ಮಾಡ್ತೀನಿ. ಧೂಪ ಮಾಡಿದ ನಂತರ ನೈವೇದ್ಯವನ್ನು ಮಾಡ್ತಾಯಿದ್ದೀನಿ. Navaratri ಯಲ್ಲಿ ಮೊದಲನೇ ದಿನ ಯಾರು ಕಳಸವನ್ನು ಇಟ್ಟು ಪೂಜೆ ಮಾಡೋದಕ್ಕಾಗಿರ್ಲಿಲ್ವೋ ಅಂಥವರು ಸರಸ್ವತಿ ಪೂಜೆ ದಿನ ಕಳಸವನ್ನು ಸ್ಥಾಪನೆ ಮಾಡಿ ಅಖಂಡ ದೀಪವನ್ನು ಹಚ್ಚಿ ವಿಜಯದಶಮಿವರೆಗೂ ಕೂಡ ಪೂಜೆಯನ್ನು ಮಾಡ್ಬೋದು. Navaratri ಯ ಏಳನೇ ದಿವಸ ಕಾಳರಾತ್ರಿ ದೇವಿಯನ್ನು ಪೂಜೆ ಮಾಡ್ತೀವಿ. ಅವತ್ತಿನ ದಿವಸನೇ ಸರಸ್ವತಿ ಪೂಜೆ ಕೂಡ ಇರುತ್ತೆ. ಅಂದರೆ ನಾಳೆ ಸರಸ್ವತಿ ಪೂಜೆ ಇದೆ. ಪ್ರತಿಯೊಬ್ಬರೂ ಕೂಡ ಮನೆಯಲ್ಲಿ ಮಕ್ಕಳ ಪುಸ್ತಕಗಳನ್ನು, ಪೆನ್ನು, ಪೆನ್ಸಿಲ್ಗಳನ್ನು ಇಟ್ಟು ಪೂಜೆ ಮಾಡಿ. ನಿಮ್ಮ ಮಕ್ಕಳು ಸಂಗೀತ ಶಾಲೆಗೆ ಹೋಗ್ತಾ ಇದ್ದರೆ ಆ ಸಂಗೀತ ಇನ್ಸ್ಟ್ರೂಮೆಂಟ್ ವಾದ್ಯಗಳೇನಿರುತ್ತೆ ಅವುಗಳನ್ನ ಇಟ್ಟು ಪೂಜೆ ಮಾಡ್ಬೋದು. ಅಥವಾ ನಿಮ್ಮ ಮಕ್ಕಳು ಸ್ಪೋರ್ಟ್ಸಲ್ಲಿದ್ದರೆ ಅಥವಾ ಭರತನಾಟ್ಯಕ್ಕೆ ಹೋಗ್ತಾ ಇದ್ದರೆ ಗೆಜ್ಜೆಗಳನ್ನು ಇಟ್ಟು, ಈ ರೀತಿ ಪ್ರತಿಯೊಂದನ್ನು ಏನು ವಿದ್ಯೆಗೆ ಸಂಬಂಧಪಟ್ಟಿರುತ್ತೋ ಅಂಥದ್ದೆಲ್ಲದನ್ನು ಕೂಡ ಇಟ್ಟು ಪೂಜೆಯನ್ನು ಮಾಡಿ ತುಂಬ ಒಳ್ಳೆಯದು. ಸಾಧ್ಯ ಆದರೆ ಬೆಳಗ್ಗೆ ಕಾಲರಾತ್ರಿ ಪೂಜೆಯನ್ನು ಮಾಡಿ ಸಂಜೆ ಸರಸ್ವತಿ ಪೂಜೆ ಮಾಡೋದಕ್ಕೆ ಪ್ರಯತ್ನ ಪಡಿ. ಬೆಳಗ್ಗೆ ಕಡು ನೀಲಿ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡಬೇಕಾಗತ್ತೆ. ಸರಸ್ವತಿ ಪೂಜೆ ಮಾಡುವಾಗ ವೈಟ್ ಕಲರ್ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕು. ಹಾಗೆ ಹೂಗಳನ್ನು ಕೂಡ ಬಿಳಿ ಹೂಗಳನ್ನೇ ಬಳಸಬೇಕು ಸರಸ್ವತಿ ಪೂಜೆಗೆ. ನೈವೇದ್ಯಕ್ಕೂ ಕೂಡ ಮೊಸರನ್ನ ಅಥವಾ ಅವಲಕ್ಕಿ, ಸಿಹಿ ಅವಲಕ್ಕಿ ಈ ರೀತಿ ಮಾಡಿ ಇಡಬೇಕು ಸರಸ್ವತಿಗೆ. ಆದರೆ ಕಾಳರಾತ್ರಿ ದೇವಿಗೆ ಬೆಲ್ಲದಿಂದ ಮಾಡಿರುವಂಥ ನೈವೇದ್ಯವನ್ನು ಇಡಬೇಕಾಗತ್ತೆ. ಮುಂಚೆನೇ ತಿಳಿಸ್ತಾ ಇದ್ದೀನಿ, ಯಾಕಂದರೆ ಯಾರಾದರೂ ಗೊತ್ತಿಲ್ಲದಿರೋರಿಗೆ ಗೊತ್ತಾಗಲಿ ಅಂತ ಅನ್ನೋ ಕಾರಣಕ್ಕೋಸ್ಕರ. Navaratri ಯಲ್ಲಿ ಲಲಿತ ಪಂಚಮಿ ಹಾಗೆ ಸಪ್ತಮಿ ಅಂದರೆ ಸರಸ್ವತಿ ಪೂಜೆ, ಅಷ್ಟಮಿ ದುರ್ಗಾಷ್ಟಮಿ, ಹಾಗೆ ನವಮಿ ಮತ್ತು ಕೊನೆಯ ದಿನ ವಿಜಯದಶಮಿ, ಇದಿಷ್ಟು ಕೂಡ ತುಂಬಾ ಮುಖ್ಯವಾದಂತಹ ದಿನಗಳು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಯಾರಾದರೂ ಮಾಡಿರಲಿಲ್ಲ ಅಂತಂದರೆ ಖಂಡಿತವಾಗ್ಲೂ ಸರಸ್ವತಿ ಪೂಜೆ ದಿನ ಶುರು ಮಾಡ್ಬೋದು Navaratri ಪೂಜೆಯನ್ನು. ಅಖಂಡ ದೀಪವನ್ನು ಕೂಡ ಸರಸ್ವತಿ ಹಬ್ಬದ ದಿವಸ ಹಚ್ಚಿದ್ರೆ, ಅಂದರೆ ಸರಸ್ವತಿ ಪೂಜೆ ದಿನ ಹಚ್ಚಿದ್ರೆ ಇನ್ನು ಕೊನೆ ವಿಜಯದಶಮಿವರೆಗೂ ಕೂಡ ಅದು ಬೆಳಗ್ತಾ ಇರೋ ಹಾಗೆ ನೋಡ್ಕೊಬೋದು. ಪೂಜೆ ಮಾಡಿದ್ದೆಲ್ಲ ಆಯಿತು. ನಾನು ಸಾಂಬ್ರಾಣಿ ಧೂಪವನ್ನು ದೇವರಿಗೆಲ್ಲ ತೋರಿಸಿ ಮನೆಗೆಲ್ಲ ಸಾಂಬ್ರಾಣಿ ಧೂಪ ಹಾಕ್ತಾಯಿದ್ದೀನಿ. ಪ್ರತಿದಿನ ಹಾಕೋದಕ್ಕಾಗಲಿಲ್ಲ ಅಂತಂದ್ರೂ ವಿಶೇಷ ದಿನಗಳಲ್ಲಿ ಹಾಕೋದು ತುಂಬಾ ಒಳ್ಳೆಯದು. ಧೂಪವನ್ನು, ಸಾಂಬ್ರಾಣಿ ಧೂಪವನ್ನು ಮನೆಯಲ್ಲಿ ನೆಗೆಟಿವ್ ಎನರ್ಜಿಯನ್ನು ರಿಮೂವ್ ಮಾಡುತ್ತೆ. ಇನ್ನು ನಿನ್ನೆ ದಿನ ಸಾಯಂಕಾಲ ಲಲಿತ ಪಂಚಮಿ ಇತ್ತಲ್ವ, ಹಾಗಾಗಿ ವಿಶೇಷ ಆರತಿಯೊಂದನ್ನು ಮಾಡಿದ್ದೆ. ಇದು ತುಂಬಾ ಪವರ್ಫುಲ್ ಆದಂತಹ ಒಂದು ಆರತಿ. ನಿನ್ನೆ ಶ್ರೀ ಮಹಾ ತ್ರಿಪುರ ಸುಂದರಿ ಅಮ್ಮನವರ ಪೂಜೆಯನ್ನು ಮಾಡೋದು ತುಂಬಾ ವಿಶೇಷ. ಕುಂಕುಮಾರ್ಚನೆಯನ್ನು ಮಾಡಿ ದೇವಿ ಮಹಾತ್ಮೆ ಪುಸ್ತಕವನ್ನು ಓದೆ. ರಕ್ತ ಬೀಜಾಸುರನನ್ನು ಮರ್ದನ ಮಾಡುವಂತಹ ಕತೆ ತುಂಬಾ ಸೊಗಸಾಗಿತ್ತು. ಪುಸ್ತಕ ಓದಿದ್ದೆಲ್ಲ ಆದ ನಂತರ ಈ ಆರತಿಯನ್ನು ಮಾಡ್ತಾಯಿದ್ದೀನಿ. ಈ ಆರತಿ ಮಾಡೋದಕ್ಕೆ ಒಂದು 4-5 ಲವಂಗಗಳನ್ನ ಹಾಗೆ 2 ಏಲಕ್ಕಿಗಳನ್ನ ತೊಗೋಬೇಕು. ಏಲಕ್ಕಿನ ಆದಷ್ಟು ಬಿಡಿಸಿ ತೊಗೊಂಡ್ರೆ ಒಳ್ಳೆಯದು, ಪೂರ್ತಿಯಾಗಿ ಅದು ಸುಡಬೇಕಲ್ವ, ಹಾಗಾಗಿ. ಇದರ ಜೊತೆ 2 ಪಲಾವ್ ಎಲೆಗಳನ್ನ ತೊಗೊತಾ ಇದ್ದೀನಿ. ಪಲಾವ್ ಎಲೆ ತೊಗೊಂಡಾಗ ನೀವು ಬೇಕಿದ್ರೆ ನಿಮ್ಮ ಆಸೆಗಳೇನಾದರೂ ಇದ್ದರೆ, ನಿಮ್ದು ಯಾವುದಾದ್ರೂ ಒಂದು ಕನಸು ಈಡೇರಬೇಕು ಅನ್ನೋ ಹಾಗಿದ್ರೆ ಆ ಪಲಾವ್ ಎಲೆ ಮೇಲೆ ಒಂದು ಪೆನ್ನಲ್ಲಿ ಬರೆದು ಈ ಒಂದು ಆರತಿಗೆ ಹಾಕ್ಬೋದು. ಜೊತೆಗೆ ಇದಕ್ಕೆ ಶುದ್ಧವಾಗಿರುವಂಥ ತುಪ್ಪ ಬೇಕಾಗತ್ತೆ. ಒಂದು 3-4 ಕರ್ಪೂರಗಳನ್ನು ಕೂಡ ಹಾಕ್ಕೊಬೇಕು. ಹಾಗೆ ಸಾಧ್ಯವಾದರೆ ಸಗಣಿ ಒಣಗಿಸಿರೋ ಅಂಥದ್ದು ಸಿಗುತ್ತಲ್ವ ನಮಗೆ, ಗೋಮಯ ಅಂತ ಕರಿತೀವಿ, ಅದನ್ನು ಕೂಡ ಸೇರಿಸಿ ಆರತಿ ಮಾಡಿದ್ರೆ ತುಂಬಾ ಒಳ್ಳೆಯದು. ನನ್ನ ಹತ್ರ ಅದು ಇರಲಿಲ್ಲ, ಬೆರಣಿ ಅಂಥದ್ದನ್ನು ತೊಗೊಂಡು ಬಂದು ಇಟ್ಕೊಂಡು ಒಂದು ಸ್ವಲ್ಪ ಸ್ವಲ್ಪನೇ ಮುರಿದ್ಬಿಟ್ಟು ಈ ಒಂದು ಆರತಿಗೆ ಸೇರಿಸಿದ್ರೆ ಒಳ್ಳೆಯದು. ಈ ಆರತಿಯನ್ನು ಇವಾಗ ದೇವ್ರಿಗೆ ಮಾಡ್ತಾಯಿದ್ದೀನಿ. ನಾವು ಈ ಆರತಿ ಮಾಡೋದಕ್ಕೆ ಏನೇನು ವಸ್ತುಗಳನ್ನು ಹಾಕಿದ್ದೀವಲ್ಲ, ಈ ರೀತಿ ಎಲ್ಲ ವಸ್ತುಗಳನ್ನು ಹಾಕಿ ಮನೆಯಲ್ಲಿ ಈ ರೀತಿ ಒಂದು ಸುಡೋದ್ರಿಂದ ಮನೆಯಲ್ಲಿ ಒಂದು ಯಜ್ಞ ಮಾಡಿದಂಥ ಫಲ ನಮಗೆ ಸಿಗುತ್ತೆ ಅಂತ ಹೇಳ್ತಾರೆ. ಮನೆಯಲ್ಲಿ ಯಾವುದೇ ಒಂದು ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ಅದೆಲ್ಲವೂ ಕೂಡ ಕಡಿಮೆ ಆಗುತ್ತೆ. ಅಷ್ಟೇ ಅಲ್ಲದೆ ಮನೆಯಲ್ಲಿ ನರದೃಷ್ಟಿ, ಕೆಟ್ಟ ದೃಷ್ಟಿ ಯಾರಾದರೂ ನಮ್ಮ ಮೇಲೆ ಹಾಕಿದರೂ ಕೂಡ ಅದೆಲ್ಲವೂ ಕೂಡ ಕಡಿಮೆ ಆಗುತ್ತೆ. ಖಂಡಿತವಾಗ್ಲೂ Navaratri ಯಲ್ಲಿ, ಅದರಲ್ಲೂ ವಿಶೇಷವಾಗಿ ಪಂಚಮಿ, ನವಮಿ, ಸರಸ್ವತಿ ಪೂಜೆ, ಸಪ್ತಮಿ ದಿವಸ, ಮಹಾನವಮಿ ದಿವಸ, ಆಯುಧ ಪೂಜೆ ದಿವಸನೂ ಕೂಡ ಈ ರೀತಿ ನೀವು ಮಾಡ್ಕೋಬೋದು. ಹಾಗಾಗಿನೇ ಮುಂಚೆನೇ ತಿಳಿಸ್ಕೊಟ್ಟಿದ್ದೀನಿ. ನಾನು ಪಂಚಮಿ ದಿವಸ ಮಾಡಿದ್ದೆ, ನೀವು ಸಾಧ್ಯವಾದರೆ ಸಪ್ತಮಿ ದಿವಸ ಅಥವಾ ಅಷ್ಟಮಿ ದಿವಸ ಮಾಡ್ಬೋದು. ಈ ಆರತಿ ಮಾಡೋದಕ್ಕೆ ಹಾಕಿರೋಂಥ ಕರ್ಪೂರ, ಲವಂಗ, ಏಲಕ್ಕಿ, ಹಾಗೆ ಪಲಾವ್ ಎಲೆ ಮತ್ತು ತುಪ್ಪ, ಇದೆಲ್ಲವುಗಳ ಸುವಾಸನೆ ಮನೆ ತುಂಬ ತುಂಬತ್ತೆ, ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ. ಇದೆಲ್ಲ ಪೂರ್ತಿಯಾಗಿ ಹುರಿದು ಬೂದಿ ಆದ ನಂತರ ಆ ಭಸ್ಮವನ್ನು ಹಣೆಗೆ ಧರಿಸ್ಕೊಳ್ಳಿ, ತುಂಬ ಒಳ್ಳೆಯದು.
ಬೇಕಿದ್ರೆ ನೀವು ಇದನ್ನು ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನವೂ ಕೂಡ ಮಾಡ್ಬೋದು. Navaratri ಯಲ್ಲೇ ಮಾಡಬೇಕು ಅನ್ನೋ ಅಗತ್ಯ ಏನಿಲ್ಲ. ಮೊದಲೇ ಹೇಳ್ದಾಗೆ ನಿಮ್ಮ ಆಸೆಗಳನ್ನೇನಾದರೂ ಇದ್ದರೆ ಪಲಾವ್ ಎಲೆ ಮೇಲೆ ಬರೆದ್ಬಿಟ್ಟು ಅದನ್ನು ಸುಡೋದ್ರಿಂದನೂ ಕೂಡ ಆ ಒಂದು ಮ್ಯಾನಿಫೆಸ್ಟೇಷನ್ ರೀತಿ ಅದು ವರ್ಕ್ ಆಗುತ್ತೆ. ಖಂಡಿತವಾಗ್ಲೂ ಒಂದ್ಸಲ ಪ್ರತಿಯೊಬ್ಬರು ಕೂಡ ಟ್ರೈ ಮಾಡಿ ನೋಡಿ, ತುಂಬಾ ಒಳ್ಳೆ ಪಾಸಿಟಿವ್ ಎನರ್ಜಿ ಮನೇಲಿರುತ್ತೆ. ಸೊ ಈ ರೀತಿಯಾಗಿ Navaratri ಯ 6ನೇ ದಿವಸ ಕಾತ್ಯಾಯಿನಿ ದೇವಿಯ ಪೂಜೆಯನ್ನು ಸರಳವಾಗಿ ನಾನು ಮನೆಯಲ್ಲಿ ಮಾಡಿದ್ದೆ. ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.